ಇವತ್ತು ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡವರಂತ ಏನೈತೆ ಅವ್ರ ಮುಖಭಂಗ ಆಗೈತೆ, ಅನಿಲ್ಗೂ ಮತ್ತು ಶಾಸಕರಿಗೆ ಮುಖಭಂಗ ಆಗೈತೆ. ಇವತ್ತು ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡವರಂತ ಏನೈತೆ ಅವ್ರ ಮುಖಭಂಗ ಆಗೈತೆ, ಅನಿಲ್ಗೂ ಮತ್ತು ಶಾಸಕರಿಗೆ ಮುಖಭಂಗ ಆಗೈತೆ. 6 ಸೀಟ್ ಕಾಂಗ್ರೆಸ್ ಗೆದ್ದಿರೋದು ಸ್ವಂತ ವರ್ಚಸ್ಸಿಂದ ಅಲ್ಲ, ಸ್ವಂತ ವರ್ಚಸ್ಸಿಂದ ಅಲ್ಲ.
ನಿಮ್ ಕ್ಯಾಂಡಿಡೇಟ್.
ನಾವು JDS ಮತ್ತೆ BJP ಒಂದಾದಾಗ ಆಸ್ಪಿರೆಂಟ್ಸ್ ಜಾಸ್ತಿ ಆದ್ರು. ನಮ್ಮ ಮಕ್ಕಳನ್ನ ಕರ್ಕೊಂಡೋದ್ರು ಅವರು, ನಮ್ಮನೆ ಮಕ್ಕಳನ್ನ ಕರ್ಕೊಂಡೋದ್ರು.
ಹೌದು, ಸತ್ಯವಾದ.
ನಮ್ಮಲ್ಲಿ ಬಂಡಾಯ ಆಯ್ತು. ಈಗ 6 ಜನದಲ್ಲಿ ವೇಮಗಲ್ A1 ward ಅಲ್ಲಿ ನಮ್ ಲೀಡ್ರು ನಾರಾಯಣ ಮೂರ್ತಿ ಅಂತ ಸ್ಪರ್ಧೆ ಮಾಡಿದ್ರು. ಆತ 50 ಓಟ್ ತಗೊಂಡ, ನಮ್ ಕ್ಯಾಂಡಿಡೇಟ್ 10 ಓಟಲ್ಲಿ ಸೋತೋದ್ರು. ಕುರುಬ್ರಳ್ಳಿ ಚನ್ನಪನಹಳ್ಳಿನಲ್ಲಿ 100ಕ್ಕೆ 100 ನನ್ ಗೆಲ್ಲೋ ಕ್ಷೇತ್ರ, ಅಲ್ಲಿ ನಮ್ ಪಕ್ಷದವರೇ ಬಂಡಾಯ ನಿಂತರು. ನಮ್
ರಮೇಶ್
14 ಓಟಲ್ಲಿ ಸೋತೋದ್ರು B1 ಅಲ್ಲಿ. ಈ ತರ ವೆಂಕಟೇಶ್ ನಮ್ಮ ಪಕ್ಷದ ಮುಖಂಡ, ಅವನ್ ಕರ್ಕೊಂಡೋಗಿ ನಾವು ಸೀಟ್ ಅವ್ನ್ ಕೊಡಕ್ ಆಗ್ಲಿಲ್ಲ, JDS ಕೊಡ್ಬೇಕಾಯ್ತು.
ನಮ್ಮ ಹುಡುಗ.
ಅವನ್ ಕರ್ಕೊಂಡೋಗಿ ಕ್ಯಾಂಡಿಡೇಟ್ ಮಾಡಿ ಅವನ್ನ ಗೆಲ್ಸ್ಕೊಂಡ್ರು. ಹಾಗಾಗಿ ಕಾಂಗ್ರೆಸ್ ಪಕ್ಷದ ವರ್ಚಸ್ಸು ಕೋಲಾರ ವಿಧಾನಸಭಾ ಕ್ಷೇತ್ರ, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಝೀರೋ. ಆದ್ರೆ ಇವ್ರು 6 ಗೆದ್ದಿದ್ದೀವಿ ಅಂತ ನೈತಿಕತೆಯಿಂದ ನಮ್ಮ ಅನಿಲ್ ಸರ್ ಅವರು ಎದೆ ಮುಟ್ಕೊಂಡು ಹೇಳಿದ್ರೆ ನಾನ್ ಕೇಳ್ತೀನಿ ಬೇಕಾದ್ರೆ, ನಾವು ಧೈರ್ಯವಾಗಿ ಗೆದ್ದಿದ್ದೀವಿ, ನಾವು ಕಾಂಗ್ರೆಸ್ ಉರಿಯಾಳಿಗೆ ಸೀಟ್ ಕೊಟ್ಟಿದ್ದೀವಿ, ನಮ್ಮ ಪಕ್ಷದ ಓಟಿಂದ ನಾವು ಗೆದ್ದಿದ್ದೀವಿ ಅಂತ ಹೇಳಿ ನಾನು ಒಪ್ಕೊಂತೀನಿ.
ಅದು ಈ ಜೋಶ್ ಬರ್ಬೇಕು. ನಾನು ಹೇಳಿದ್ದೆ ಅವ್ರಿಗೆ, ನಾವು ಬಿಟ್ಟಿರುವಂತ ವ್ಯಕ್ತಿಗಳಿಗೆ ಅವ್ರು ಟಿಕೆಟ್ ಕೊಡ್ತಾವ್ರಂತ ಎಲೆಕ್ಷನ್ ಮುಂದೆ ನಿಮ್ಮ ಒಂದು ವಾಹಿನಿಗಳಲ್ಲೇ ನಾನು ಮಾತಾಡಿದ್ದೆ. ಇವತ್ತು ವೆಂಕಟೇಶ್ ಆಗ್ಬೋದು, ಯಾರು ರಮೇಶ್ ಆಗ್ಬೋದು, ನಾರಾಯಣ ಮೂರ್ತಿ ಆಗ್ಬೋದು, ಇವರೆಲ್ಲ ನಮ್ಮೂರೇ ಹೇಳಿದ್ರೆ ನಾವು ಏನು ಆಯ್ಕೆ ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದಕ್ಕೆ ಅವ್ರು 4 ಜನ ತಗೊಂಡು ಅವ್ರು ಗೆಲ್ಸಿದಾರೆ ಅಷ್ಟೇ. ಅವರೆಲ್ಲ ಮುಂಬರುವ ದಿವಸಗಳಲ್ಲಿ BJP JDS NDA ಮೈತ್ರಿಕೂಟಕ್ಕೆ ಬರ್ತಾರೆ.
ಇದರಲ್ಲಿ ವಿಶೇಷವಾಗಿ ಎಲ್ಲ ಪತ್ರಕರ್ತರು, ಇದರಲ್ಲಿ ಜಾತಿ ವ್ಯವಸ್ಥೆ ನಡೆದಿಲ್ಲ.
ಧನ್ಯವಾದಗಳು.
ಇದು ಕಾಂಗ್ರೆಸ್ನ ದುರಾಡಳಿತದ ವಿರುದ್ಧ ಮತ ಕೊಟ್ಟಿರ್ತಕ್ಕಂಥ.
ಶಬಾಷ್ ಶಬಾಷ್.
ಉದಾಹರಣೆಗೆ ಕಲ್ವ ಮಂಜಲಿ ಅಂತ, ಕಲ್ವ ಮಂಜಲಿ, ಚಿಕ್ಕವಲ್ಲಭಿ ಕಲ್ವ ಮಂಜಲಿ ಮೇಜರ್ ಆಗಿ ಒಕ್ಕಲಿಗರಿರ್ತಕ್ಕಂಥದ್ದು. ಅದ್ರಲ್ಲಿ ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂಥ ಮುಖಂಡರು, JDS ನಲ್ಲಿ ಇರ್ತಕ್ಕಂಥ ಮುಖಂಡರು ಇಬ್ರು ಒಂದಾಗಿ ಒಬ್ಬ ಅಭ್ಯರ್ಥಿ ನಿಲ್ಸಿದ್ರು. ಅವ್ರ ವಿರುದ್ಧ ಸಣ್ಣ ಹುಡುಗ, ಇನ್ನ ರಾಜಕೀಯನೇ ಬಂದಿಲ್ಲ, ರವಿ ಅನ್ಬಿಟ್ಟು,
ಇಲ್ಲ ಇಲ್ಲ ಇಲ್ಲ, ಲಾಸ್ಟ್ ಮೂಮೆಂಟ್
ರವಿ ಅನ್ಬಿಟ್ಟು JDS ಪಕ್ಷದಿಂದ ಈ ರವಿ ಅಂತ ಗೆದ್ದಿರೋದು. ಹಂಗಾಗಿ ಇವತ್ತು ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡವರಂತ ಏನೈತೆ ಅವ್ರ ಮುಖಭಂಗ ಆಗೈತೆ, ಅನಿಲ್ಗೂ ಮತ್ತು ಶಾಸಕರಿಗೆ ಮುಖಭಂಗ ಆಗೈತೆ. ಇವತ್ತು ಯುವಕರಿಗೆ ಹೆಚ್ಚಾಗಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಬೆಂಬಲ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ವಿರುದ್ಧದ ಅಲೆ ಇಲ್ಲಿ ಪ್ರಾರಂಭ ಆಗೈತೆ. ಇಡೀ ಜಿಲ್ಲೆನಲ್ಲಿ ನಾವು ಮತ್ತೆ NDA ಬಾವುಟನ್ನು ಆರಿಸ್ತೀವಿ.
ಆರಿಸ್ತೀವಿ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳಲ್ಲಿ.
ಕೋಲಾರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ವೇಮಗಲ್ ಮತ್ತೆ ಕುರುಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಚುನಾವಣೆ ನಡೆದು ಅಭೂತಪೂರ್ವವಾದಂತಹ ಜನ ಬೆಂಬಲ ಇವತ್ತು NDA ಕೊಟ್ಟಿದೆ. ಹಾಗಾಗಿ ನಾವು 10 ಸ್ಥಾನಗಳಲ್ಲಿ NDA ಪಕ್ಷ ಗೆದ್ದಿರೋದು, ಕಾಂಗ್ರೆಸ್ 6 ಸ್ಥಾನಗಳಲ್ಲಿ, ಪಕ್ಷೇತರ 1 ಸ್ಥಾನದಲ್ಲಿ ಗೆದ್ದೈತೆ. ಹಾಗಾಗಿ ಆ ಭಾಗದಲ್ಲಿ ಜನಸೇವೆ ಮಾಡಲಿಕ್ಕೆ ಇವತ್ತು ಅವಕಾಶ ಮಾಡಿಕೊಟ್ಟಿದೆ. ಇಲ್ಲಿ ಸ್ಥಳೀಯವಾಗಿ ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ MLC ಅವರು ಎಲ್ಲರೂ ಇದ್ರೂ ಕೂಡ ಜನ ನಮ್ಗೆ ಆಶೀರ್ವಾದ ಮಾಡಿ ಇವತ್ತು ಅಧಿಕಾರ ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ನಾನು ಪಟ್ಟಣ ಪಂಚಾಯಿತಿಯ ಎಲ್ಲ ಮತದಾರ ಬಂಧುಗಳಿಗೆ ಭಾರತೀಯ ಜನತಾ ಪಕ್ಷದ ಪರವಾಗಿ, JDS ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಒಂದು ಪಟ್ಟಣ ಪಂಚಾಯತಿ ಸರ್ಕಾರ ರಚನೆ ಮಾಡಲಿಕ್ಕೆ ಸ್ಪಷ್ಟವಾದಂತಹ ಬಹುಮತ ಇರೋದ್ರಿಂದ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನ ಇವತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಕಾಮಗಾರಿಗಳಿರ್ಬೋದು, ಅವ್ರು ಕೊಟ್ಟಂತ ಕೆಲಸಗಳಿರ್ಬೋದು, ಅದ್ರ ಮುಖೇನ ನಾವು ಅನುಷ್ಠಾನ ಮಾಡ್ತೇವೆ. ಇವತ್ತೇನು ಬಡತನ ಇರ್ತಕ್ಕಂಥ ಜಾಗ ಅದು ವೇಮಗಲ್ಲು ಮತ್ತೆ ಕುರುಗಲ್ ಎರಡೂ ಜಾಗದಲ್ಲಿ ರೈತರು ಇರ್ತಕ್ಕಂಥ ಜಾಗ. ಅತಿ ಹೆಚ್ಚು ಕಾರ್ಖಾನೆಗಳು ಬಂದಿರೋದ್ರಿಂದ ನಾವು ಯಾವುದೇ ರೀತಿಯಾದಂತಹ ಕಾರ್ಖಾನೆಗಳಿಗೆ ಒಂದು ಶಕ್ತಿ ಕೊಡುವಂತ ಕೆಲಸ, ಅಲ್ಲಿ ಹೆಚ್ಚು ಕಾರ್ಮಿಕರನ್ನ ಸೇರಿಸುವಂತದ್ದು, ಅದರಲ್ಲೂ ವಿಶೇಷವಾಗಿ ಕೋಲಾರ ವಿಧಾನಸಭಾ ಕ್ಷೇತ್ರದ ಮತದಾರರನ್ನ ಆ ಭಾಗದಲ್ಲಿ ಕೆಲಸಕ್ಕೆ ಸೇರಿಸಲಿಕ್ಕೆ ನಾವೆಲ್ಲರೂ ಕೂಡ, ನಾನು ಮತ್ತೆ ನಮ್ಮ JDS ಮುಖಂಡರೆಲ್ಲ ಕೂಡ ಪ್ರಯತ್ನ ಮಾಡಿ ಈ ಒಂದು ಗೆಲುವಿಗೆ ಕಾರಣಕರ್ತರಾದಂತ ಎಲ್ಲ ಮತದಾರರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.